ಇಲಾಲ್ ಚೆಂಡು ಎಂದರೇನು? ಇದು ನಿಮಗೆ ಗೊತ್ತಿದೆಯೇ? ನೋಡಿದ ನೆನಪಿದೆಯೇ? ದೇವಾಲಯದ ಜಾತ್ರೆ ಉತ್ಸವಗಳಲ್ಲಿ ಇಂತಹ ಸಾಲು ದೀವಟಿಗೆಗಳನ್ನು ನೋಡಿರಬೇಕಲ್ಲ. ದೇವಸ್ಥಾನಗಳ ಉತ್ಸವ ನಡೆಯಬೇಕಾದರೆ ಸಾಲು ದೀವಟಿಗೆಗಳು ಬೇಕೇ ಬೇಕು. ಉತ್ಸವದ ಮುಂಭಾಗದಲ್ಲಿ ಉರಿಯುವ ಸಾಲು ದೀವಟಿಗೆಯನ್ನು ಇಬ್ಬರು ಹೆಗಲ ಮೇಲೆ ಹೊತ್ತುಕೊಂಡು ಸಾಗುತ್ತಾರೆ. ಉತ್ಸವದ ಮುಂದೆ ಕಾಣುವುದೇ ಉರಿಯುವ ಸಾಲು ದೀವಟಿಗೆಗಳು. ಸಾಲು ದೀವಟಿಗೆ ಬಂತೆಂದರೆ ಪಲ್ಲಕ್ಕಿಯಲ್ಲಿ ದೇವರು ಕುಳಿತು ಉತ್ಸವ ಶುರುವಾಯಿತು ಎಂದರ್ಥ. ರಾತ್ರಿಯ ವೇಳೆಯೇ ಉತ್ಸವಗಳು ನಡೆಯುವುದರಿಂದ ಬೆಳಕಿನ ವ್ಯವಸ್ಥೆಗಾಗಿ ನಮ್ಮ ಪೂರ್ವಜರು ಈ ರೀತಿಯ ಸಾಲು ದೀಪಗಳ ದೀವಟಿಗೆಯನ್ನು ಉಪಯೋಗಿಸುತ್ತಿದ್ದರು. ಹಿಂದಿನ ಕಾಲದಲ್ಲಿ ದೀಪದ ಬೆಳಕಿನಲ್ಲೇ ಉತ್ಸವಗಳು ನಡೆಯಬೇಕಿತ್ತು. ಇಂದಿಗೂ ಸಾಲು ದೀವಟಿಗೆಯನ್ನು ಉತ್ಸವದಲ್ಲಿ ನೀವು ಕಾಣಬಹುದು. ಕಬ್ಬಿಣದ ಸರಳಿಗೆ ತಟ್ಟೆಯಾಕಾರದ ಬೇಸ್ ಮಾಡಿ ಅದರ ನಡುವಿಗೆ ಚೂಪಾದ ಸರಳು ಮಾಡಿಡುತ್ತಾರೆ. ಒಂದು ಸಾಲು ದೀವಟಿಗೆಯಲ್ಲಿ ಸುಮಾರು 5 ದೀಪಗಳಿರುವುದು ಉಂಟು. ಆ ಸರಳಿಗೆ ಎಣ್ಣೆಯಲ್ಲಿ ಅದ್ದಿ ಮುಳುಗಿಸಿಟ್ಟ ಇಲಾಲಿ ಚೆಂಡನ್ನು ಇಟ್ಟು ಉರಿಸುತ್ತಾರೆ. ಇದು ಸುಮಾರು ಹೊತ್ತು ಉರಿಯುತ್ತದೆ. ಉರಿ ಕಮ್ಮಿಯಾಗುತ್ತಿದ್ದಂತೆ ಅದಕ್ಕೆ ಇನ್ನೊಂದು ಚೆಂಡನ್ನು ಹಾಕಿ ಮತ್ತೆ ಉರಿಸುತ್ತಾರೆ. 4 ಅಥವಾ 5 ದೀಪದ ಸಾಲುಗಳಿರುವ ಸಾಲು ದೀವಟಿಗೆಯನ್ನು ಮೆರವಣಿಗೆಯ ಎರಡೂ ಬದಿಗಳಲ್ಲಿ ಕಾಣಬಹುದು. ಎರಡೂ ಪಕ್ಕಗಳಲ್ಲಿ ದೀವಟಿಗೆ ಸಾಲು, ನಂತರ ವಾದ್ಯಮೇಳ, ಪಲ್ಲಕ್ಕಿಯಲ್ಲಿ ಕುಳಿತು ಬರುವ ದೇವರು, ಅದರ ಎದುರು ಭಕ್ತರ ಭಜನೆ, ಗಾಯನ, ನೃತ್ಯ ಸೇವೆ, ವೇದ ಪಾರಾಯಣ ಹಾಗೂ ಸರ್ವವಾದ್ಯ ಸೇವೆಗಳನ್ನು ನೋಡಿದರೆ ಮನದಲ್ಲಿ ಭಕ್ತಿ ಮನತುಂಬಿ ಬರುತ್ತದೆ. ಯಾವಾಗಲೂ ಗರ್ಭಗುಡಿಯ ಒಳಗಿರುವ ದೇವರು ಪಲ್ಲಕ್ಕಿಯಲ್ಲಿ ಬಹಳ ಹತ್ತಿರದಿಂದ ನೋಡಲು ಸಿಗುವಾಗ ಮನದಲ್ಲಿ ಧನ್ಯತೆ ತುಂಬುತ್ತದೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಉರಿದುಕೊಂಡು ಬೆಳಕಿನಿಂದ ಕತ್ತಲನ್ನು ಓಡಿಸುವ ಈ ಇಲಾಲ್ ಚೆಂಡನ್ನು ಹೇಗೆ ಮಾಡುವುದೆಂದು ನೋಡೋಣ. ಇದಕ್ಕೆ ಹತ್ತಿಯ ಬಟ್ಟೆಯನ್ನು ಉಪಯೋಗ ಮಾಡಬೇಕು. ಹೊಸ ಬಟ್ಟೆಯ ಅವಶ್ಯಕತೆ ಇಲ್ಲ. ಉಪಯೋಗಿಸಿ ಹಳೆಯದಾದ ಪಂಚೆ, ಮುಂಡು, ಬೈರಾಸುಗಳು, ಬೆಡ್ಶೀಟ್ಗಳು, ಹತ್ತಿ ಬಟ್ಟೆಯ ಕರ್ಟನ್ಗಳು, ಹೀಗೆ ಯಾವುದಾದರೂ ಸರಿ. ಹಿಂದೆ ನಾವು ಅದರ ತಳದ ರಿಂಗ್ ಮಾಡಲು ಅಕ್ಕಿ ಮುಡಿಗೆ ಕಟ್ಟಿದ ಬೈಹುಲ್ಲಿನ ಹಗ್ಗದ ತುಂಡನ್ನು ಉಪಯೋಗಿಸುತ್ತಿದ್ದೆವು. ಮೊದಲು ಇಲಾಲಿ ಚೆಂಡು ಮಾಡಲು ಉಪಯೋಗಿಸುವ ಬಟ್ಟೆಗಳನ್ನು ಶುಭ್ರವಾಗಿ ಒಗೆದಿಡಬೇಕು. ಬಳಿಕ ಬಟ್ಟೆಯನ್ನು ಉದ್ದಕ್ಕೆ ಸೀಳಿ ಸಪುರವಾದ 2 ಇಂಚಿನ ಪಾಳಿಗಳನ್ನಾಗಿ ಮಾಡಿಕೊಳ್ಳಬೇಕು. ಮೊದಲಿಗೆ ಸ್ವಲ್ಪ ದಪ್ಪನೆ ಬಟ್ಟೆಯನ್ನು ಅಂಗೈಯ 4 ಬೆರಳಿಗೆ ಸುತ್ತಿಕೊಂಡು ಬಟ್ಟೆಯ ರಿಂಗನ್ನು ಮಾಡಿಕೊಳ್ಳಬೇಕು. ಈ ರಿಂಗಿನ ಆಕಾರವನ್ನು ದೊಡ್ಡದು ಅಥವಾ ಸಣ್ಣದು ಮಾಡಿಕೊಳ್ಳಬಹುದು. ಅದನ್ನು ರೌಂಡ್ ಮಾಡಿ ಹಿಡಿದು ಅದಕ್ಕೆ ಬಟ್ಟೆ ಸುತ್ತುತ್ತಾ ಬರುವುದು. ಸುಮಾರು ದಪ್ಪ ಆಗುವವರೆಗೂ ಸುತ್ತಬೇಕು. 7-8 ಬಟ್ಟೆಯ ಪಾಳಿಗಳು ಬೇಕಾಗುತ್ತದೆ. ಒಳಗೆ ಬಣ್ಣದ ಬಟ್ಟೆಯನ್ನೂ ಹಾಕಬಹುದು. ಹೊರಗೆ ಮಾತ್ರ ಪಂಚೆಯ ಬಿಳಿ ಬಣ್ಣದ ಬಟ್ಟೆಯನ್ನು ಹಾಕಿದರೆ ಚೆಂಡುಗಳು ನೋಡಲು ಬಲು ಚೆಂದ ಕಾಣುತ್ತವೆ. ಕೊನೆಗೆ ಅದರಿಂದಲೇ ಒಂದು ಗಂಟು ಹಾಕಿ ತುದಿಯನ್ನು ಬಿಡಬೇಕು. ಅದಕ್ಕೆ ಉರಿ ಹಚ್ಚಲು ಸುಲಭವಾಗುತ್ತದೆ. ನನ್ನ ತವರು ಮನೆಯ ಕುಲದೇವರಾದ ಮಹಾಲಸ ನಾರಾಯಣಿ ದೇವಿಗೆ ನವರಾತ್ರಿಯ ಬಿದಿವಿಗೆ ಉತ್ಸವಕ್ಕೆ ನಾವು ಇಲಾಲಿ ಚೆಂಡನ್ನು ಮಾಡಿಕೊಡಬೇಕಿತ್ತು. ಅಂದಿನ ಸೇವೆ ನನ್ನ ತವರು ಮನೆ ಕುಟುಂಬದ್ದು. ಅವರವರ ಸಮಾರಾಧನೆಯ ಉತ್ಸವಕ್ಕೆ ಆ ಮನೆಯವರೇ ಇಲಾಲಿ ಚೆಂಡನ್ನು ಮಾಡಿಕೊಡುವುದು ಪದ್ಧತಿ.
ನಮ್ಮ ಪಾಲಿನ ಉತ್ಸವಕ್ಕೆ ಮಳೆಗಾಲದಲ್ಲಿ ನಾವು ಮನೆಯವರೆಲ್ಲ ಒಟ್ಟಿಗೆ ಸೇರಿ ಈ ಚೆಂಡನ್ನು ಮಾಡುವುದಿತ್ತು. ಹೊರಗೆ ಆಷಾಢದ ಮಳೆ ಧೋ ಎಂದು ಸುರಿಯುವಾಗ ಮನೆಯ ಚಾವಡಿಯಲ್ಲಿ ನಾವೆಲ್ಲ ಸೇರಿಕೊಂಡು ಇಲಾಲು ಮಾಡುವುದಿತ್ತು. ಅಮ್ಮ ನಮಗೆ ರಾಮಾಯಣ ಮಹಾಭಾರತದ ಕಥಾ ಪ್ರಸಂಗಗಳನ್ನು ಹೇಳುತ್ತಿದ್ದರೆ ನಾವು ಚೆಂಡಿಗಾಗುವ ಬಟ್ಟೆಯನ್ನು ಸೀಳಿಕೊಡುತ್ತಿದ್ದೆವು. ಮನೆಯ ಸದಸ್ಯರೆಲ್ಲರೂ ಜೊತೆಯಾಗಿ ಸೇರಿ ಹರಟುತ್ತಾ ಚೆಂಡು ಮಾಡುವುದೇ ಅಂದು ನಮಗೊಂದು ಆಟವಾಗಿತ್ತು. ಅಪ್ಪ ಅದನ್ನು ಕೈ ಅಂಗೈಗೆ ದುಂಡಗೆ ಸುತ್ತಿಕೊಂಡು ಚೆಂಡು ತಯಾರಿಸುತ್ತಿದ್ದರು. ಅಂದಿನ ಆ ಸುಂದರ ದಿನಗಳ ನೆನಪುಗಳು ಈ ದೀವಟಿಗೆಯ ಬೆಳಕಿನಲ್ಲಿ ಮತ್ತೆ ಕಣ್ಣೆದುರು ಬಂತು. ನಾನು ನನ್ನ ಬಾಲ್ಯದ ದಿನಗಳಿಂದಲೂ ಮಾಡಿಕೊಂಡು ಬಂದ ಈ ಇಲಾಲಿ ಚೆಂಡನ್ನು ಈಗಲೂ ಮಳೆಗಾಲದ ಬಿಡುವಿನ ದಿನಗಳಲ್ಲಿ ಮಾಡಿಡುತ್ತೇನೆ. ದೇವಸ್ಥಾನದ ಉತ್ಸವದ ಸಂದರ್ಭಗಳಲ್ಲಿ ಅದನ್ನು ಕೊಟ್ಟು ನನ್ನ ಅಳಿಲ ಸೇವೆ ಎಂದುಕೊಳ್ಳುತ್ತೇನೆ. ನನಗೆ ಬಲು ಇಷ್ಟವಾದ ಈ ಇಲಾಲಿ ಚೆಂಡಿನ ಸೇವೆಯನ್ನು Krishnaarpitam ಮಾಡುತ್ತಾ ನನ್ನ ವಿಡಿಯೋಗಳು ನಿಮಗೆ ನೇರವಾಗಿ ಸಿಗಲು ಸಬ್ಸ್ಕ್ರೈಬ್ ಮಾಡಿರಿ. ಬೇರೆಯವರಿಗೂ ಈ ವಿಷಯ ತಿಳಿಸಲು ಶೇರ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.